ಮೈಸೂರು ಪ್ರಾದೇಶಿಕ ಅರಣ್ಯ ವಿಭಾಗದ ಮೈಸೂರು ವಲಯದಲ್ಲಿ ಎಂಟನೇ ತಾರೀಕು ನವೆಂಬರ್ ಬಂಡೀಪುರ ಕಡೆಯಿಂದ ಎರಡು ಗಂಡಾನೆಗಳು ಅರಣ್ಯ ಪ್ರದೇಶಕ್ಕೆ ಬಂದಿತ್ತು. ಅಲ್ಲಿಂದ ನಿರಂತರವಾಗಿ ನಾವು ನಮ್ಮ ವಿಭಾಗದ ಅರಣ್ಯ ಸಿಬ್ಬಂದಿಗಳು ಮತ್ತು ಚಿರತೆ ಕಾರ್ಯಪಡೆಯ ಸಿಬ್ಬಂದಿಗಳು ಮತ್ತು ಆನೆ ಕಾರ್ಯಪಡೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಸಿಬ್ಬಂದಿಗಳು ನಿರಂತರವಾಗಿ ಡ್ರೋನನ್ನು ಉಪಯೋಗಿಸಿ ರಾತ್ರಿ ವೇಳೆ ಅದನ್ನು ಹಿಮ್ಮೆಟ್ಟಿಸುವಂಥ ಕಾರ್ಯಾಚರಣೆಯನ್ನು ನಿರಂತರವಾಗಿ ಎಂಟತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡಿದ್ರೂ ಕೂಡ ಅದು ಪದೇ ಪದೇ ರೈತರ ಜಮೀನುಗಳಿಗೆ ರಾತ್ರಿ ಹೋಗೋದು ಮತ್ತು ಕ್ರಾಪ್ ರೈಡ್ ಮಾಡ್ತಕ್ಕಂಥದ್ದು ಮತ್ತು ವಾಪಸ್ ಪುನಃ ಹಗಲಿನ ವೇಳೆ ಅರಣ್ಯ ಪ್ರದೇಶದಲ್ಲಿ ಬಂದು ಭಾಳಷ್ಟು ತ್ರಾಸ ತ್ರಾಸದಾಯಕವಾದಂತಹ ಒಂದು ಕಾರ್ಯಾಚರಣೆಯನ್ನು ನಿರಂತರವಾಗಿ ಮಾಡಿದ್ರೂ ಕೂಡ ಹಿಮ್ಮೆಟ್ಟಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಾದ ನಂತರ ನಾವು ಹದಿನೆಂಟನೇ ತಾರೀಕಿಂದ ನವೆಂಬರ್ ಹದಿನೆಂಟರಿಂದ ಪುನಃ ಎರಡು ಸಾಕಾನೆಗಳನ್ನು, ಕುಮ್ಕಿ ಆನೆಗಳನ್ನು, ಮಹೇಂದ್ರ ಮತ್ತು ಭೀಮಾ ಅಂತಕ್ಕಂಥ ಎರಡು ಆನೆಗಳನ್ನು ತರಿಸ್ಕೊಂಡು ಅದರಿಂದ ನಿರಂತರವಾಗಿ ಫಸ್ಟ್ ಡಿಸೆಂಬರ್ವರೆಗೂ ಅಂದರೆ ಹದಿಮೂರು ದಿನಗಳ ಕಾಲ ನಿರಂತರವಾಗಿ ಆನೆಗಳನ್ನ ಕೂಡ ಉಪಯೋಗಿಸಿ ಅದನ್ನು ಹಿಮ್ಮೆಟ್ಟಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ವಿ. ಆದರೂ ಕೂಡ ಅದು ಸಕ್ಸಸ್ಫುಲ್ಲಾಗಿ ವಾಪಸ್ ನಾವು ಬಂದಂಥ ಜಾಗಗಳಿಗೆ ಕಳಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಇಲ್ಲಿಂದ ಪುನಃ K R S dam backwater ಮೂಲಕ ಮೀನಾಕ್ಷಿಪುರ ಅಂತ ಏನು ಬರ್ತದೆ ನಮ್ಮ ಸಾಗರಕಟ್ಟೆ ರೋಡಲ್ಲಿ, ಆ ಮೀನಾಕ್ಷಿಪುರ ಹತ್ರದಿಂದ ಕೆ ಆರ್ ಎಸ್ ಬ್ಯಾಕ್ ವಾಟ್ರನ್ನು ಒಂದು ಎರಡೂವರೆ ಮೂರು ಕಿಲೋಮೀಟ್ರಷ್ಟು ಡ್ಯಾಮನ್ನು ಈಜ್ಕೊಂಡು ಹೋಗಿ ಕೆ ಆರ್ ಪೇಟೆ ಕಡೆ ಹೊರಟೋಯ್ತು ಮೂವತ್ತನೇ ತಾರೀಕು ನವೆಂಬರಂದು. ಅದಾದ ನಂತರ ಪುನಃ ಒಂದು ಎಂಟೊಂಬತ್ತು ದಿನ ಕೆ ಆರ್ ಪೇಟೆ ಮತ್ತು ಕೆ ಆರ್ ನಗರ ಸುತ್ತಮುತ್ತ ಭಾಗಗಳಲ್ಲಿ ಓಡಾಡಿಕೊಂಡು ಪುನಃ ಒಂಬತ್ತನೇ ತಾರೀಕು ಡಿಸೆಂಬರ್ ಒಂಬತ್ತನೇ ತಾರೀಕು ಸೋಮವಾರ ವಾಪಸ್ ನಮಗೆ ಇಲ್ವಾಲ ಹತ್ರ ಮತ್ತು ವಾಪಸ್ಸು ಕಾಣಿಸ್ಕೊಳ್ತು ಎರಡೂ ಗಂಡಾನೆಗಳು. ಅದಾದಮೇಲೆ ನಾವು ಅವತ್ತಿನ ಒಂಬತ್ತನೇ ತಾರೀಕು ರಾತ್ರಿ ನಮ್ಮದು ಗದ್ದುಗೆ, ಬೋಗಾದಿ ಟು ಗದ್ದುಗೆ ಏನು ಮುಖ್ಯ ರಸ್ತೆ ಇದೆ ಅದನ್ನು ಬ್ಲಾಕ್ ಮಾಡಿಕೊಂಡು ಆನೆಗಳನ್ನ ಪುನಃ ವಾಪಸ್ಸು ಜೈಪುರದಲ್ಲಿರ್ತಕ್ಕಂಥ ಚಿಕ್ಕನಹಳ್ಳಿ ಅರಣ್ಯಕ್ಕೆ ಹಿಮ್ಮೆಟ್ಟಿಸೋಕ್ಕೆ ಸಕ್ಸಸ್ಫುಲ್ಲಾಗಿ ಕಾರ್ಯಾಚರಣೆಯನ್ನು ಮಾಡಿದ್ವಿ. ಅದಾದಮೇಲೆ ನಿನ್ನೆ ಮತ್ತು ಮೊನ್ನೆ ಎರಡು ದಿನವೂ ಕೂಡ ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡಿ ಅದು ಬಂದಂಥ ಜಾಗ ನುಗು ಬ್ಯಾಕ್ ವಾಟ್ರ್, ನುಗು ಡ್ಯಾಮ್ ಕಡೆಯಿಂದ, ನುಗು ವನ್ಯಜೀವಿ ಧಾಮ ಕಡೆಯಿಂದ ಬಂದಂಥ ಆನೆಗಳನ್ನ ವಾಪಸ್ಸು ನಿನ್ನೆ ರಾತ್ರಿ ದಿನ ತಡರಾತ್ರಿ ಅಂದರೆ ಇವತ್ತು ಬೆಳಗ್ಗೆ ಮೂರು ಗಂಟೆ ಟೈಮಲ್ಲಿ ವಾಪಸ್ಸು ಸಕ್ಸಸ್ಫುಲ್ಲಾಗಿ ಹಿಮ್ಮೆಟ್ಟಿಸಿದ್ದೇವೆ.
ತಿರ್ಗಾ ಬರೋ ಚಾನ್ಸಸ್ ಇದೆಯಾ ಸರ್ ಸರ್
ಅದು ಹೇಳಲಿಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಇವು ಎಷ್ಟೇ ನಾವು ಆಹಾರ ನೀರು ಎಲ್ಲವನ್ನು ಕೊಟ್ಟರೂ ಕೂಡ ಒಂದು ಕಡೆ ನೆಲೆ ನಿಲ್ತಕ್ಕಂಥ ಪ್ರವೃತ್ತಿ ಇರಲ್ಲ. ಇವಕ್ಕೆ ಮೈಗ್ರೇಷನ್ ಅಂತ ಹೇಳ್ತೀವಿ, ಅಂದರೆ ನಿರಂತರವಾಗಿ ಚಲನ ಮಾಡ್ತಾ ಚಲಿಸ್ತಕ್ಕಂಥದ್ದು. ಆ ಮೈಗ್ರೇಷನ್ ಅಂತಕ್ಕಂಥದ್ದು ಅವುಗಳ ಇನ್ಸ್ಟಿಂಕ್ಟ್ ಆಗಿರ್ತದೆ. ಹಾಗಾಗಿ ನೀವು ಎಲ್ಲ ಇದ್ದರೂ ಕೂಡ ಅವು ನಿರಂತರವಾಗಿ ಹಿಂದೆ ಒಂದು ನಾಲ್ಕೈದು ವರ್ಷ ಹಿಂದೆ ಒಂದು ಸಾರಿ ಈ ರೂಟಲ್ಲಿ ಬಂದಿತ್ತಂತೆ. ಹಾಗಾಗಿ ಬಹುತೇಕ ಅದೇ ಆನೆಗಳು ಇವಾಗ ಪುನಃ ಬಂದಿರ್ಬೋದು. ಹಾಗಾಗಿ ವಲಸೆ ಅಂತಕ್ಕಂಥದ್ದು ಎಲ್ಲ ವನ್ಯಜೀವಿಗಳ ಒಂದು ಪ್ರವೃತ್ತಿ. ಹಾಗಾಗಿ ಪುನಃ ಬರುತ್ತೆ ಅಥವಾ ಅದನ್ನು ತಡಿಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಹೇಳಲಿಕ್ಕಾಗಲ್ಲ.
ಎಷ್ಟು ಕ್ರಾಪ್ಸ್ ಲಾಸ್ ಆಗಿದೆ ಸರ್?
ಆ, ಬಹುತೇಕ ನಮಗೆ ಅಲ್ಲಿ ಬೆಟ್ಟದ ಬೀಡು, ಕಣಿಯನಹುಂಡಿ, ಜೈಪುರ ಸುತ್ತಮುತ್ತ ಒಂದು ನಾಲ್ಕೈದು ಗ್ರಾಮಗಳಲ್ಲಿ ನಿರಂತರವಾಗಿ ಅಟ್ಯಾಕ್ ಆಗಿದೆ. ಅದನ್ನು ನೋಡಬೇಕು. ಈಗಷ್ಟೇ ನಮಗೇನು ಪರಿಹಾರಕ್ಕೆ ಏನು ಅರ್ಜಿಗಳನ್ನ ಕೊಡ್ತಾರೆ, ಅದರ ಆಧಾರದ ಮೇಲೆ ನಮಗೆ ಗೊತ್ತಾಗತ್ತೆ. ಆ ಅರ್ಜಿ ಬಂದಂತಹ ಎಲ್ಲ ಇವಕ್ಕೂ ಕೂಡ ನಮಗೆ ಸರ್ಕಾರದಿಂದ ಏನು ಆದೇಶ ಇದೆ ಅದ್ರ ಪ್ರಕಾರ ಪ್ರತಿ ಒಂದು ಬೆಳೆಗೂ ಇಷ್ಟಿಷ್ಟು ಕೊಡಬೇಕು ಅಂಥೇಳಿ ಪ್ರತಿ ಕ್ವಿಂಟಲ್ ಇಷ್ಟು ಲಾಸ್ ಆಗಿದೆ, ಅದಕ್ಕೆ ಪ್ರತಿ ಕ್ವಿಂಟಲ್ಗೆ ಇಷ್ಟು ಅಂತ ದರ ನಿಗದಿಯಾಗಿದೆ. ಅದ್ರ ಪ್ರಕಾರ ನಾವು ಪ್ರಾಪರ್ಟಿ ಡ್ಯಾಮೇಜ್ ಆಗಿರ್ಬೋದು, ಬೆಳೆ ನಾಶ ಆಗಿರ್ಬೋದು, ಅದಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಕೂಡ ಅದು ಈಗ ಪ್ರೋಸೆಸ್ಸಲ್ಲಿದೆ, ಪ್ರಕ್ರಿಯೆ ನಡೀತಾ ಇದೆ.
ಸರ್, ಈ ಕಡೆ ರೈಲ್ವೆ ರೈಲ್ವೆ ಬ್ಯಾರಿಕೇಡ್ ಆಗಿರಲಿ, ಸೋಲಾರ್ ಫೆನ್ಸಿಂಗ್
ಇಲ್ಲಿ ಯಾವುದನ್ನು ಮಾಡಲಿಕ್ಕಾಗಲ್ಲ. ಏನಕ್ಕೆ ಅಂತಂದರೆ ನಮಗೆ ಇಲ್ಲಿ ಕಾನ್ಸ್ಟೆಂಟಾಗಿ ಇರಲ್ಲ. ಅಂದರೆ ಈಗ ಸಪೋಸ್ ನಮ್ಮ ಚಿಕ್ಕನಹಳ್ಳಿ ಬ್ಲಾಕಲ್ಲಿ ಆನೆಗಳು ನಿಂತಿದೆ, ಅದು ಹೊರಗಡೆ ಹೋಗಬಾರ್ದು ಅಂತಂದರೆ ನಾವು ಅದ್ರ ಸುತ್ತ ಏನಾದರೂ ಒಂದು ತಡೆಗೋಡೆನ ನಿರ್ಮಾಣ ಮಾಡಿದ್ರೆ ಪ್ರಯೋಜನ ಆಗುತ್ತೆ. ಇದು ಯಾವಾಗೋ ಒಂದು ಸರಿ ಅಲ್ಲಿಂದ ಬರುತ್ತಷ್ಟೇ. ಅಲ್ಲಿಂದ ಅಂದರೆ ನಮಗೆ ಬಂಡೀಪುರ ಅಥವಾ ನಾಗರಹೊಳೆ ಭಾಗದಲ್ಲಿ ಅಲ್ಲಿ ಮಾಡಬೇಕು. ಅಲ್ಲಿ ನಮಗೆ ಈ ನುಗು ಬ್ಯಾಕ್ ವಾಟ್ರಲ್ಲಿ ಒಂದು ಎರಡು ಕಿಲೋಮೀಟ್ರಷ್ಟು ರೈಲ್ವೆ ಬ್ಯಾರಿಕೇಡ್ಗೆ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಅದು ಕೂಡ ಈಗ ಪ್ರಕ್ರಿಯೆ ನಡೀತಾ ಇದೆ. ಅಲ್ಲಿ ಮಾಡಿದರೆ ನಮಗೆ ಯಾವುದೇ ರೀತಿ ಅಲ್ಲಿಂದ ಆನೆಗಳು ದಾಟಿ ಬರೋದಿಲ್ಲ.
ಸರ್, ಸುಮಾರು.